ಪ್ರೀತಿಯ ಕೊನೆಯ ಉಸಿರು. ಅವಿನಾಶ್ಗೆ ಸಣ್ಣ ವಯಸ್ಸಿನಲ್ಲೇ ಶ್ವಾಸಕೋಶದ ಕಾಯಿಲೆ ಇತ್ತು. ಅವನು ಪ್ರತಿ ಉಸಿರಿಗೂ ಹೋರಾಡುತ್ತಿದ್ದ. ಅವನ ಬದುಕಿನಲ್ಲಿ ಉಸಿರಿಗಿಂತ ಹೆಚ್ಚು ಪ್ರೀತಿ ಕೊಟ್ಟವಳು ಶ್ರೀಮಂತ ಕುಟುಂಬದ ಅಮೃತ. ಅವಿನಾಶ್ನ ಸರಳ ಮನಸ್ಸು ಮತ್ತು ಸೌಮ್ಯ ಸ್ವಭಾವ ಅಮೃತಾಗೆ ಇಷ್ಟವಾಯಿತು. ಅವಿನಾಶ್ನ ಬಡತನವಾಗಲಿ, ಕಾಯಿಲೆಯಾಗಲಿ ಆಕೆಗೇನೂ ಅಡ್ಡಿ ಎನಿಸಲಿಲ್ಲ. ಅವಿನಾಶ್ಗೆ ಉತ್ತಮ ಚಿಕಿತ್ಸೆ ಕೊಡಿಸಲು ಅಮೃತ ತನ್ನ ಮನೆಯವರನ್ನು ಎದುರು ಹಾಕಿಕೊಂಡು ತನ್ನ ಆಸ್ತಿಯ ಭಾಗವನ್ನು ಖರ್ಚು ಮಾಡಿದಳು. ಅವಿನಾಶ್ ಚಿಕಿತ್ಸೆಯಿಂದ ಸ್ವಲ್ಪ ಸುಧಾರಿಸಿದರೂ ಕಾಯಿಲೆ ಸಂಪೂರ್ಣ ವಾಸಿಯಾಗಿರಲಿಲ್ಲ. ಅವನಿಗೆ ವಿದೇಶದಲ್ಲಿ ಕಸಿ ಚಿಕಿತ್ಸೆ ಅಗತ್ಯವಿತ್ತು. ಒಂದು ದಿನ ಅಮೃತ ತನ್ನ ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಹಣವೇ ದೊಡ್ಡದಲ್ಲ ಎಂದು ನಿರೂಪಿಸಲು ಅವಿನಾಶ್ನ ಕೈ ಹಿಡಿದು ತನ್ನ ಶ್ರೀಮಂತ ಬದುಕನ್ನು ತೊರೆದು ಒಂದು ಸಣ್ಣ ಮನೆಗೆ ಬಂದಳು. ನನಗೆ ನಿನ್ನೊಂದಿಗೆ ಬದುಕಿದ ಕೇವಲ ಒಂದು ದಿನ ಸಾಕು, ನಿನ್ನ ಸಂಪತ್ತಿನ ಸುಖ ಬೇಡ ಎಂದಳು. ಆದರೆ ವಿಧಿಯ ಆಟ ಬೇರೆಯೇ ಇತ್ತು. ಒಂದು ದಿನ ತೀವ್ರ ಉಸಿರಾಟದ ಸಮಸ್ಯೆಯಿಂದ ಅವಿನಾಶ್ ಕುಸಿದು ಬಿದ್ದ. ಆಸ್ಪತ್ರೆಗೆ ಸೇರಿಸಿದರೂ ಕಾಲ ಮಿಂಚಿ ಹೋಗಿತ್ತು. ಕಡೆಯ ಕ್ಷಣದಲ್ಲಿ ಅಮೃತ ಅವನ ಕೈ ಹಿಡಿದು ಕಣ್ಣೀರು ಹಾಕುತ್ತಿದ್ದಾಗ ಅವಿನಾಶ್ ನಿಧಾನವಾಗಿ, ನಮ್ಮ ಪ್ರೀತಿಯೇ ನನ್ನ ಕೊನೆಯ ಉಸಿರು ಎಂದು ಹೇಳಿ ಕಣ್ಮುಚ್ಚಿದ. ಅಮೃತಾಳ ಎಲ್ಲ ಹಣ, ಪ್ರೀತಿ ಮತ್ತು ಪ್ರಯತ್ನಗಳು ಅವನ ಜೀವವನ್ನು ಉಳಿಸಲಾಗಲಿಲ್ಲ. ಹಣದ ಸಹಾಯ ಸಿಕ್ಕರೂ ಸಾವಿನ ಮುಂದೆ ಅದು ಸೋತಿತು. ಕಾಯಿಲೆಯೊಂದಿಗೆ ಹೋರಾಡಿದ ಪ್ರೀತಿ ಕೊನೆಗೆ ಸಾವಿನೊಂದಿಗೆ ಒಂದಾಗಿ ಶಾಶ್ವತವಾಯಿತು. ಅಮೃತ ತನ್ನೆಲ್ಲ ಐಶ್ವರ್ಯ ಕಳೆದುಕೊಂಡರೂ ಅವಿನಾಶ್ನ ಅಮರ ಪ್ರೀತಿಯನ್ನು ಮಾತ್ರ ಉಳಿಸಿಕೊಂಡಳು. Thank you so much.